ಹತ್ರ ಬಂದು ಅಮೌಂಟು, ಫೋನ್ ಎಲ್ಲ ಏನೇನಿತ್ತು ಎಲ್ಲ ಕಿತ್ಕೊಗ್ಬಿಟ್ಟವ್ರೆ. ಗಾಡಿ ಕೀ, ಅಮೌಂಟು, ಫೋನ್ ಎಲ್ಲ ಇತ್ತು, ಎಲ್ಲ ಎತ್ಕೊಗ್ಬಿಟ್ಟವ್ರೆ.
ಅಮೌಂಟು, ಮೊಬೈಲು?
ಮೊಬೈಲು, ಗಾಡಿ ಕೀ ಎಲ್ಲ ಎತ್ಕೊಗ್ಬಿಟ್ಟಾರೆ ಸರ್.
ಅಮೌಂಟ್ ಎಷ್ಟು? ಹ್ಞೂ. ಎಷ್ಟು ಅಮೌಂಟು?
ಅಮೌಂಟ್ ಬಂದು ಒಂದು ಐದು ಸಾವಿರ ಇತ್ತು.
ಫೋನು?
ಫೋನ್ ನಂದೇ.
ಗಾಡಿ ಕೀ?
ಗಾಡಿ ಕೀ ಎತ್ಕೊಂಡು
ಏನು ಹೊಡೆದ್ರಂತ?
ಏನರಲ್ಲಿ ಹೊಡೆದಿದ್ದು?
ಲಾಂಗಲ್ಲಿ ಹೊಡೆದವ್ರೆ.
ಏನು ಹಾಕೊಂಡಿರೋ ಮ್ಯಾಕ್?
ಎಲ್ಲ ಮಾಸ್ಕ್ ಹಾಕಿದ್ರು.
ಹಾಂ.
ಎಲ್ಲ ಮಾಸ್ಕ್ ಹಾಕಿದ್ರು. ಆಟೋದಲ್ಲಿ ಆರು ಜನ ಬಂದರು, ಒಬ್ರು ಆಟೋದಲ್ಲೇ ಇದ್ರು. ಇನ್ನೊಂದು ಐದು ಜನ ಇಳಿದು ಬಂದು ಸುತ್ತ ಆ ಕಡೆಯಿಂದ ಇಬ್ರು, ಈ ಕಡೆಯಿಂದ ಇಬ್ರು ಹೊಡೆದ್ಬಿಟ್ಟು ಎಲ್ಲ ಕಿತ್ಕೊಗ್ಬಿಟ್ಟವ್ರೆ.
ಏನು ಓಡಾಡ್ಸೋರ ನಿಮ್ಮನ್ನ?
ಮಾಮೂಲಿ ಓಡಾಡ್ಸಿದ್ರು. ನಾವು ಓಡ್ ಬಂದ್ಬಿಟ್ಟು ಈ ಕಡೆ ಆಸ್ಪತ್ರೆ ಸೈಡಿಗೆ ಬಂದು ಆಸ್ಪತ್ರೆ ಒಳಗಡೆ ಬಂದ್ಬಿಟ್ಟು ನಾವು.
ಸರಿ ಸರ್.
ಆಸ್ಪತ್ರೆ ಒಳಗಡೆ ಬಂದು
ಗಾಡಿ ಒಳಗೆ ಮನೆಗೆ ಗ್ಲಾಸ್ ಹೊಡೆದ.
ಗಾಡಿ ಒಳಗೆ ಮಲಗಿದ್ದೆ. ಬಂದು ಅವರೇ ಫಸ್ಟೇ ಗ್ಲಾಸ್ ಹೊಡೆದ್ರು. ಗ್ಲಾಸ್ ಹೊಡೆದು ದುಡ್ಡು ಕೊಡು, ದುಡ್ಡು ಕೊಡು, ಏನೈತೆ ಎಲ್ಲ ಕೊಡು ಅಂತ ಹೊಡೆದು ಎಲ್ಲ ಕಿತ್ಕೋಗಿರೋದು.
ಹ್ಞೂ. ಸರಿ.
ಹತ್ರ ಬಂದು ಅಮೌಂಟು, ಫೋನ್ ಎಲ್ಲ ಏನೇನಿತ್ತು ಎಲ್ಲ ಕಿತ್ಕೊಗ್ಬಿಟ್ಟವ್ರೆ. ಗಾಡಿ ಕೀ, ಅಮೌಂಟು, ಫೋನ್ ಎಲ್ಲ ಇತ್ತು, ಎಲ್ಲ ಎತ್ಕೊಗ್ಬಿಟ್ರು.
ಅಮೌಂಟು, ಮೊಬೈಲು?
ಮೊಬೈಲು, ಗಾಡಿ ಕೀ ಎಲ್ಲ ಎತ್ಕೊಗ್ಬಿಟ್ಟಾರೆ ಸರ್.
ಅಮೌಂಟ್ ಎಷ್ಟು? ಹ್ಞೂ. ಎಷ್ಟು ಅಮೌಂಟು?
ಅಮೌಂಟ್ ಬಂದು ಒಂದು ಐದು ಸಾವಿರ ಇತ್ತು.
ಫೋನು?
ಫೋನ್ ನಂದೇ.
ಗಾಡಿ ಕೀ?
ಗಾಡಿ ಕೀ ಎತ್ಕೊಂಡು
ಏನು ಹೊಡೆದ್ರಂತ?
ಏನರಲ್ಲಿ ಹೊಡೆದಿದ್ದು?
ಲಾಂಗಲ್ಲಿ ಹೊಡೆದವ್ರೆ.
ಏನು ಹಾಕೊಂಡಿರೋ ಮ್ಯಾಕ್?
ಎಲ್ಲ ಮಾಸ್ಕ್ ಹಾಕಿದ್ರು.
ಹಾಂ.
ಎಲ್ಲ ಮಾಸ್ಕ್ ಹಾಕಿದ್ರು. ಆಟೋದಲ್ಲಿ ಆರು ಜನ ಬಂದರು, ಒಬ್ರು ಆಟೋದಲ್ಲೇ ಇದ್ರು. ಇನ್ನೊಂದು ಐದು ಜನ ಇಳಿದು ಬಂದು ಸುತ್ತ ಆ ಕಡೆಯಿಂದ ಇಬ್ರು.